द्वीपे भारतवर्षे भरतखण्डे मेरोर्दक्षिणे पार्श्वे क्षेत्रे मार्गशीर्षमासे शुक्लपक्षे षष्ठ्यां तिथौ धनिष् नामधेयस्य महागणपति अत्रागच्छागच्छावाहयिष्ये। महागणपतिम् आवाहयामि। आवाहितो भव, संस्थापितो भव, सन्निहितो भव, सन्निरुद्धो भव। वघादि पञ्चोपचारैः सम्पूज्या सकलाराधनैः स्वर्चितमस्तु। महागणपतये नमः। द्राक्षाफलं, कदलीफलं, रम्भाफलं, नाളിकेरफलम्। ಓಂ ಪ್ರಾಣಾಯ ಸ್ವಾಹ, ಓಂ ಅಪಾನಾಯ ಸ್ವಾಹ, ಓಂ ಯಾನಾಯ ಸ್ವಾಹ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ. ಓಂ ಸ್ವಃ ಮಹಾಲಕ್ಷ್ಮೀಂ ಆವಾಹಯಾಮಿ. ಭೂರ್ಭುವಸ್ಸವಃ ಮಹಾಲಕ್ಷ್ಮೀಂ ಆವಾಹಯಾಮಿ. ನವಶಕ್ತಿ ಪೂಜಾಂ ಕರಿಷ್ಯೆ. ಓಂ ಪ್ರಭಾಜಿ ನಮಃ, ಓಂ ಮಾಯಾಜಿ ನಮಃ, ಓಂ ಜಯಾಜಿ ನಮಃ, ಓಂ ಸೂಕ್ಷ್ಮಾಜಿ ನಮಃ, ಓಂ ಶುದ್ಧಾಜಿ ನಮಃ, ಓಂ ನಂದಿನ್ಯೇ ನಮಃ, ಓಂ ಸುಪ್ರಭಾಜಿ ನಮಃ, ಓಂ ವಿಜಯಾಜಿ ನಮಃ, ಓಂ ಸರ್ವಸಿದ್ಧಿದಾಜಿ ನಮಃ. ನವಶಕ್ತಿ ಪೂಜಾಂ ಸಮರ್ಪಯಾಮಿ. ಓಂ ನಮೋ ಭಗವತ್ಯೈ ಸರ್ವಭೂತಾತ್ಮಿಕಾಜಿ ಸಕಲಗುಣಶಕ್ತಿಯುಕ್ತಾಜಿ ಯೋಗಾಜಿ ಯೋಗಪದ್ಮಪೀಠಾತ್ಮಿಕಾಜಿ ನಮಃ. ಸುವರ್ಣಪೀಠಂ ಕಲ್ಪಯಾಮಿ. ಸ್ವಾತ್ಮಸಂಸ್ಥಾಮಜಾಂ ಶುದ್ಧಾಂ ತ್ವಾಮದ್ಯ ಪರಮೇಶ್ವರಿ ಅರಣ್ಯಾಮಿವ ಹವ್ಯಾಶಂ ಮೂರ್ತ್ಯಾಮಾವಾಹಯಾಮ್ಯಹಂ. ಭೂರ್ಭುವಸ್ವರೋಂ ಸಶಕ್ತಿ ಸಾಂಗ ಸಾಯುಧ ಸವಾಹನ ಸಪರಿವಾರ ಸರ್ವಾಲಂಕಾರ ಭೂಷಿತೆ ಮಹಾಲಕ್ಷ್ಮಿ ಅತ್ರ ಗಚ್ಚ ಗಚ್ಚಾವಾಹಯಿಷ್ಯೆ. ಮಹಾಲಕ್ಷ್ಮೀಂ ಆವಾಹಯಾಮಿ. ಓಂ ಇಂದ್ರಾಯ ಸುರಾಧಿಪತಯೇ ಸ್ವಾಹ. ಓಂ ಅಗ್ನಯೇ ತೇಜೋಧಿಪತಯೇ ಸ್ವಾಹ. ವರುಣಾಯ ಜಲಾಧಿಪತಯೇ ಸ್ವಾಹ. ವಾಯವೇ ಪ್ರಾಣಾಧಿಪತಯೇ ಸ್ವಾಹ.
ಅಲ್ತೆ ಪಾಠ ಪುದರ ಪಣ್ಣೊಂದು ನೆಲ ಮುಟ್ಟುದು ಪುದರ ಪಣ್ಣೊಂದು ಇಂಚ ನಮಸ್ಕಾರ ಮಲ್ಪು ದೇವರನ್ನ ಪಾದ ಅಂದು ಭಾವನೆ ಮಲ್ಪುದು ನಮಸ್ಕಾರ ಮಲ್ಪು. ಪ್ರಸೀದ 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 ಪ್ರಸಾದಾಂದೇಹಿ ಸರ್ವೋತ್ತರಾಭಿವೃದ್ಧಿರಸ್ತು. ಸರಿ, ಮಣಿಟ್ಟಿದ್ದೀರಿ ಅವಳು ದೇವರ.
ಪುತ್ತೂರು ಒಡೆಯ ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಮನಸಾರೆ ಸ್ಮರಿಸ್ತಾ ದಿವ್ಯಾ ಹರ್ಬಲ್ ಬ್ಯೂಟಿ ಪಾರ್ಲರ್ ಇವತ್ತು ಅದ್ಧೂರಿಯಾಗಿ ಲೋಕಾರ್ಪಣೆಯಾಗ್ತಾ ಇದೆ. ಎಲ್ಲ ಶುಭ ಸಂದರ್ಭದಲ್ಲಿರುವಂಥ ಪ್ರತಿಯೊಬ್ಬರನ್ನ ಕೂಡ ಪ್ರೀತಿಯಿಂದ ನಾನು ಸ್ವಾಗತಿಸ್ತಾ ಇದ್ದೀನಿ. ಸೆಲೂನ್ ಅಂತ ಹೇಳಿದಾಗ ಹೆಣ್ಣು ಮಕ್ಕಳಿಗೆ ಪ್ರಥಮವಾಗಿ ಯಾವುದೇ ಶುಭ ಸಂದರ್ಭ ಇದೆ ಅಂತ ಹೇಳಿದಾಗ ಸೆಲ್ಫ್ ಗ್ರೂಮಿಂಗ್ ಬಗ್ಗೆ ಯೋಚನೆಯನ್ನ ಮಾಡ್ತಾರೆ. ಹೇರ್ ಸ್ಟೈಲ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಡ್ರೆಸ್ಸಿಂಗ್ ಆಗಿರ್ಬೋದು, ಸೂಪರ್ ಆಗಿ ಕಾಣಬೇಕು ಅನ್ನುವಂಥದ್ದು ಹೆಣ್ಣು ಮಕ್ಕಳ ಯೋಚನೆಯನ್ನ ಮಾಡುವಂಥದ್ದು. ಅದರ ಜೊತೆಗೆ ಸ್ಕಿನ್ ಕೇರ್ ಬಗ್ಗೆ ಕೂಡ ಜಾಸ್ತಿಯಾಗಿ ಕಾಳಜಿಯನ್ನು ತೋರಿಸ್ತಾರೆ. ಹಾಗಾಗಿ ಪುತ್ತೂರಿನಲ್ಲಿ ಹಲವಾರು ಸೆಲೂನ್ಗಳು ಇದೆ, ಬಟ್ ದಿವ್ಯಾ ಅವರು ತುಂಬಾ ಕನಸನ್ನು ಕಂಡಿರುವಂಥದ್ದು, ನನ್ನದೇ ಆದಂಥ ಒಂದು ಸ್ವಂತ ಪಾರ್ಲರನ್ನು ಓಪನ್ ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ಆ ಒಂದು ಶುಭ ಸಂದರ್ಭ ಇವತ್ತು ಈಡೇರಿರುವಂಥದ್ದು. ಹಾಗಾಗಿ ಫಸ್ಟ್ ಆಫ್ ಆಲ್ ಅವರಿಗೆ ಕಂಗ್ರಾಟ್ಸ್ ಹೇಳ್ತೀನಿ. ಹಾಗೆಯೇ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ದೀಪ ಪ್ರಜ್ವಲನೆ ಮಾಡಲಿಕ್ಕಿರುವವರು ಐಶ್ವರ್ಯ ಹರ್ಬಲ್ ಬ್ಯೂಟಿ ಪಾರ್ಲರ್ನ ಐಶ್ವರ್ಯ ಚಂದ್ರಶೇಖರ್ ಅವರು. ಹಾಗೆಯೇ ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿರುವಂಥದ್ದು SCDCC ಬ್ಯಾಂಕ್ನ ನಿರ್ದೇಶಕರಾಗಿರುವಂಥ ಶಶಿಕುಮಾರ್ ರೈ ಬಾಲ್ಯೋಟು ಸರ್, ಹಾಗೆಯೇ ಸಂಗೀತ ಶಿಕ್ಷಕರು ಇವರು, ಹಾಗೆಯೇ ಸವಣೂರು ಸರಕಾರಿ ಪದವಿ ಪೂರ್ವ ಕಾಲೇಜಿನ ಶಿಕ್ಷಕಿಯಾಗಿರುವಂತಹ ವಿದೂಷಿ ಡಾಕ್ಟರ್ ಪವಿತ್ರ ರೂಪೇಶ್ ಮೇಡಮ್, ಇವರಿಗೆಲ್ಲರಿಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಹಾಗೆಯೇ ಐಶ್ವರ್ಯ ಚಂದ್ರಶೇಖರ್ ಇವರಿಗೆ ಹೂಗುಚ್ಛವನ್ನು ನೀಡಬೇಕು. ಸಚಿನ್ ಅವರ ಅಕ್ಕ ಶರ್ಮಿಳಾ ಅವರು ಹೂಗುಚ್ಛವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಸಾರಿ.
ಹಾಗೆಯೇ SCDCC ಬ್ಯಾಂಕ್ನ ನಿರ್ದೇಶಕರಾಗಿರುವಂತಹ ಶಶಿಕುಮಾರ್ ರೈ ಬಾಲಿಯೊಟ್ಟು ಸರಿಗೆ ಸಚಿನ್ ಅವರು ಹೂಗುಚ್ಛವನ್ನ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು. ವಿದುಷಿ ಡಾಕ್ಟರ್ ಪವಿತ್ರ ರೂಪೇಶ್ ಅವರಿಗೆ ದಿವ್ಯಾ ಇವರು ಹೂಗುಚ್ಛವನ್ನ ನೀಡಿ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಹಾಗೆಯೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ದಿವ್ಯಾ ಹಾಗೇನೆ ಸಚಿನ್ ಅವರ ಮನೆ ಮಂದಿ ಇದ್ದೀರಾ, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. ಹಾಗೆಯೇ ಬಂಧು ಮಿತ್ರರಿಗೆ ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. ಮುಂದೆ ದೀಪ ಪ್ರಜ್ವಲನೆ ಮಾಡುವಂತಹ ಹೊತ್ತು, ಯಾವುದೇ ಒಂದು ಶುಭ ಕಾರ್ಯಕ್ರಮ ಆದಾಗ ಕೂಡ ಸಕಾರಾತ್ಮಕ ಶಕ್ತಿಯನ್ನ ಆಹ್ವಾನ ಮಾಡಿಕೊಂಡೇ ಕಾರ್ಯಕ್ರಮವನ್ನ ಮುಂದುವರಿಸಬೇಕು. ಹಾಗಾಗಿ ದೀಪ ಪ್ರಜ್ವಲನೆಯನ್ನ ಮಾಡಬೇಕು ಅಂತ ಐಶ್ವರ್ಯ ಹರ್ಬಲ್ ಬ್ಯೂಟಿ ಪಾರ್ಲರ್ನ ಮಾಲಕಿಯಾಗಿರುವಂತಹ ಐಶ್ವರ್ಯ ಚಂದ್ರಶೇಖರ್ ಅವರ ಹತ್ರ ಕೇಳ್ಕೊಳ್ತಾ ಇದ್ದೀವಿ. ಹಾಗೆಯೇ ನಮ್ಮ ಕಾರ್ಯಕ್ರಮಕ್ಕೆ ಸುದ್ದಿ ಸಮೂಹ ಸಂಸ್ಥೆಗಳ ನಿರ್ದೇಶಕರಾಗಿರುವಂತಹ ಶೋಭಾ ಶಿವಾನಂದ ಮೇಡಮ್ ಬಂದಿದ್ದಾರೆ. ನಿಮಗೆ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮೇಡಮ್. ನೀವು ಕೂಡ ಜೊತೆಗೂಡಿ ಇವರಿಗೆ ದಿವ್ಯಾ ಇವರು ಹೂಗುಚ್ಛವನ್ನ ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಪಾರ್ಲರ್ನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಪ್ರಥಮವಾಗಿ ಕ್ಷೇತ್ರಾಧಿಪತಿಯಾದಂತಹ ಮಹಾಲಿಂಗೇಶ್ವರ ದೇವರ ಅನುಗ್ರಹವನ್ನು ಬೇಡಿಕೊಳ್ಳುತ್ತಾ, ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉದ್ಘಾಟಕರಾಗಿ ನಮ್ಮೊಂದಿಗೆ ಹಿರಿಯರು, ನನ್ನ ಮಾರ್ಗದರ್ಶಕರು, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ ಅಭಿವೃದ್ಧಿಯ ಹರಿಕಾರಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಿ ನಮ್ಮೊಂದಿಗಿರತಕ್ಕಂತಹ ಶಕುಂತಲಾ ಶೆಟ್ಟರವರೇ, ಮತ್ತು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರತಕ್ಕಂತಹ ಐಶ್ವರ್ಯ ಬ್ಯೂಟಿ ಪಾರ್ಲರ್ನ ಮಾಲಕಿಯಾದ ಐಶ್ವರ್ಯರವರೇ ಹಾಗೂ ಈ ಬ್ಯೂಟಿ ಪಾರ್ಲರ್ನ ಮಾಲಕಿಯವರೇ ಹಾಗೂ ಸೇರತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರೇ, ಬಹುಶಃ ಮಹಿಳೆಯರಿಗೆ ಸೌಂದರ್ಯವನ್ನು ವರ್ಧಿಸುವಂತಹ ಒಂದು ಕೆಲಸ ಕಾರ್ಯಕ್ಕೆ ಇವತ್ತು ದಿವ್ಯಾರವರ ಒಂದು ತನ್ನ ಕೆಲಸ ಕಾರ್ಯವನ್ನು ಸಮಾಜಕ್ಕೆ ಅರ್ಪಿಸಬೇಕು ಎನ್ನುವಂತಹ ದೃಷ್ಟಿಯಿಂದ ಇವತ್ತು ಬ್ಯೂಟಿ ಪಾರ್ಲರನ್ನು ಈ ಪುತ್ತೂರಿನ ಹೃದಯ ಭಾಗದಲ್ಲಿ ಉದ್ಘಾಟನೆಗೊಂಡಿದೆ. ಬಹುಶಃ ಈ ಒಂದು ಬ್ಯೂಟಿ ಪಾರ್ಲರ್ ಅವರ ಸಂಸಾರವನ್ನು ಬೆಳಗಿಸುವಂಥ ಕೆಲಸ ಕಾರ್ಯವನ್ನು ಮಾಡಲಿ ಹಾಗೂ ಎಲ್ಲ ಮಹಿಳೆಯರ ಸೌಂದರ್ಯವನ್ನು ವೃದ್ಧಿಸುವಂಥ ಕೆಲಸ ಕಾರ್ಯವನ್ನು ಮಾಡಿ ಅವರಿಗೂ ಸಂಪತ್ತು ವೃದ್ಧಿಯಾಗಲಿ ಮತ್ತು ಮಹಿಳೆಯರ ಸೌಂದರ್ಯ ಕೂಡ ವೃದ್ಧಿಯಾಗಲಿ. ಅದಕ್ಕೆ ಆ ಮಹಾಲಿಂಗೇಶ್ವರ ದೇವರ ದಯೆ ಇರಲಿ. ಹಾಗೆ ಅವರು ಹಾಕಿದಂತಹ ಬಂಡವಾಳಕ್ಕೆ ಬಂಡವಾಳ ವೃದ್ಧಿಯಾಗುವಲ್ಲಿಯೂ ಆ ದೇವರ ಆಶೀರ್ವಾದ ಇರಲಿ ಎಂದು ಹಾರೈಸುತ್ತಾ ಈ ಒಂದು ಬ್ಯೂಟಿ ಪಾರ್ಲರ್ ಪುತ್ತೂರಿನಲ್ಲೇ ಅತ್ಯದ್ಭುತವಾದ ಬ್ಯೂಟಿ ಪಾರ್ಲರ್ ಆಗಿ ಮೀರಲಿ ಎನ್ನುವಂತಹ ಆಶೀರ್ವಾದವನ್ನು ಮಹಾಲಿಂಗೇಶ್ವರ ದೇವರಲ್ಲಿ ಬೇಡಿಕೊಳ್ಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲು ಆಹ್ವಾನಿಸಿರೋ ನಿಮ್ಮೆಲ್ಲರಿಗೂ ನನ್ನ ವಂದನೆಯನ್ನು ಅರ್ಪಿಸುತ್ತಾ ಮಾತುಗಳಿಗೆ ವಿರಮಿಸುತ್ತೇನೆ.
ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಅತಿಥಿ ಗಣ್ಯರೇ, ಬಂಧುಗಳೇ, ದಿವ್ಯಾ ಸಚಿನ್ ಇವತ್ತು ಅವರ ಭಾರಿ ವರ್ಷದ ಬಯಕೆಯನ್ನು ಇವತ್ತು ಕಾರ್ಯರೂಪಕ್ಕೆ ತಂದಿದ್ದಾರೆ. ಅದಕ್ಕೆ ಮಹಾಲಿಂಗೇಶ್ವರನ ಅನುಗ್ರಹ ಆಶೀರ್ವಾದ ಸದಾ ಇರ್ತದೆ ಅಂತ ಭಾವಿಸ್ತೇನೆ. ಯಾಕಂದರೆ ಇದು ಇಲ್ಲಿ ನಾನು ಮಾತನಾಡುವಂಥದ್ದೇನಿಲ್ಲ. ಬಹುಶಃ ನಮ್ಮ ಶಶಿಕುಮಾರ್ ಎಲ್ಲ ಮಹಿಳೆಯರು ಚೆನ್ನಾಗಿ ಆಗಲಿ ಅಂತ ಹೇಳಿದರು, ನಾನು ಆಗಬಹುದು ಎಲ್ಲ ಆಗುವಾಗ. ಆದರೆ ಮನುಷ್ಯ ಎಲ್ಲರೂ ಸೌಂದರ್ಯ ಪ್ರಿಯರು. ಆದರೆ ಒಂದು ಹದಪ್ರಾಯದಲ್ಲಿ ಅಂದರೆ ಒಂದು 50-60 ವರ್ಷದವರನ್ನು 25 ವರ್ಷದವರ ಹಾಗೆ ಮಾಡುವ ಕೈ ಚಳಕವೂ ಅವರ ಕೈಯಲ್ಲಿದೆ. ಹಾಗೂ ಒಂಥರ ಜನರಿಗೆ ಅಟ್ರ್ಯಾಕ್ಷನ್ ಆಗದಂತಹ ಯಾವುದು ರೂಪವನ್ನು ಎಲ್ಲರೂ ಆಕರ್ಷಿಸುವ ಹಾಗೆ ಮಾಡುವಂಥ ಚಾಕಚಕ್ಯತೆಯೂ ನಿಮ್ಮ ಕೈಯಲ್ಲಿದೆ ಅಲ್ವಾ ಐಶ್ವರ್ಯ? ಅಂತಹ ಒಂದು ಕುರೂಪವನ್ನು ಸುರೂಪವಾಗಿ ಮಾಡಿ ಸ್ವರೂಪಕ್ಕೊಂದು ಕಳೆ ಕೊಡುವಂತಹ ಒಂದು parlour Divya beauty parlour. Beauty ಇಲ್ಲಿ ಬಂದವರೆಲ್ಲ ಹೋಗುವಾಗ ಬ್ಯೂಟಿಯನ್ನು ತಗೊಂಡು ಪ್ರೆಟಿಯಾಗಿ ಹೋಗಿ ಎಲ್ಲರೂ ಬರುವ ಹಾಗೆ ಆಗಲಿ. ನಿಮ್ಮ ಕೈ ಚಳಕವನ್ನು ಸಾರ್ವಜನಿಕ ಮಹಿಳೆಯರು ಮೆಚ್ಚಿ ಹೆಚ್ಚೆಚ್ಚು ಜನ ಇಲ್ಲಿಗೆ ಬರುವ ಹಾಗೆ ಆಗಿ ಮುಂದೊಂದು ದಿನ ಅಲ್ಲಲ್ಲಿ ನಿಮ್ಮ ಶಾಖೆಗಳು ಪ್ರಾರಂಭ ಆಗಿ ಎಲ್ರಿಗೂ ಅವಕಾಶ ಸಿಗುವ ಹಾಗೆ ಆ ಮಹಾಲಿಂಗೇಶ್ವರ ದೇವರು, ಉಳ್ಳಾಲ್ತಿ ಅಮ್ಮನವರು ನಿಮಗೆ ಆಶೀರ್ವಾದ ಮಾಡಲಿ ಅಂತ ದೇವರಲ್ಲಿ ಬೇಡ್ಕೊಳ್ತೇನೆ.
ಎಲ್ಲ ಗಣ್ಯರೇ, ಹಾಗೂ ದಿವ್ಯಾ ಮೇಡಮ್ನ ಕುಟುಂಬದವರೇ ಹಾಗೂ ಎಲ್ಲ ಅತಿಥಿಯರೇ, ನನ್ನ ಕ್ಷೇತ್ರ ಸಂಗೀತ ಅಂಥದ್ರಲ್ಲಿ ದಿವ್ಯಾ ಮೇಡಮ್ ನನಗೆ ಫೋನ್ ಮಾಡಿ ನೀವು ಬ್ಯೂಟಿ ಪಾರ್ಲರಿಗೆ ಚೀಫ್ ಗೆಸ್ಟ್ ಆಗಿ ಬರಬೇಕು ಅಂತ ಹೇಳುವಾಗ ನನಗೆ ತುಂಬ ಆಶ್ಚರ್ಯ ಆಯಿತು, ಒಂದು ಖುಷಿಯೂ ಆಯಿತು. ನಿಜ ಹೇಳಬೇಕಾದ್ರೆ ನನಗೆ ಅವರ ಪರಿಚಯನೇ ಇಲ್ಲ. ಅವರಿಗೆ ನನ್ನನ್ನು ಯಾರು ರೆಫರ್ ಮಾಡಿದ್ರು ಕೇಳಬೇಕಂತಿದ್ದೆ, ಅದು ಕೇಳಲಿಕ್ಕೆ ನನಗೆ ಮರ್ತೋಯ್ತು. ಆದರೆ ಇಲ್ಲಿ ಬಂದ ನಂತರ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಅವರು ಐಶ್ವರ್ಯ ಮೇಡಮ್ನ ಅಂಡರ್ ಅವರ ಶಿಷ್ಯ ಆಗಿದ್ದು, ಆದ ಕಾರಣ ನಾನು ಇನ್ವಿಟೇಷನ್ ನೋಡುವಾಗಲೇ ಆಲೋಚನೆ ಮಾಡಿದ್ದೆ. ಹಾಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಅಂದರೆ, ಅವರು ಆ ಗುರುವನ್ನು ಫಸ್ಟ್ ಐಶ್ವರ್ಯ ಬ್ಯೂಟಿ ಪಾರ್ಲರ್ ಅವ್ರು ಕೆಲಸ ಮಾಡಿ ಇಲ್ಲಿ ಅವರು, ನಮಸ್ತೆ ಸರ್, ನಮಸ್ತೆ ಸರ್, ಬನ್ನಿ. ಸೊ ಇಲ್ಲಿ ಅವರು ಈ ಪಾರ್ಲರನ್ನು ತೆಗಿಬೇಕಾದ್ರೆ ಆ ಗುರುವಿನ ಆಶೀರ್ವಾದ ಯಾವಾಗಲೂ ಇರ್ತದೆ, ನಿಮ್ಗೆ ಯಾವಾಗಲೂ ಯಶಸ್ಸು. ಯಾಕಂದರೆ ನೀವು ಅಲ್ಲಿ ವರ್ಕ್ ಮಾಡಿ ಬಂದ ಕಾರಣ ನಿಮಗೆ ಆ ಎಕ್ಸ್ಪೀರಿಯನ್ಸ್ ಉಂಟು, ಖಂಡಿತವಾಗ್ಲೂ ಯಶಸ್ಸಾಗ್ತದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೂ ಈ ಎಲ್ಲರೂ ಹೇಳಿದಂತೆ ಬ್ಯೂಟಿ ವಿಷಯ ಎಲ್ಲ ಹೇಳಿ ಆಗಿದೆ. ಸೊ ಏನಂದರೆ ಈ ನಮ್ಮಲ್ಲಿ ಇರುವ ಏನು ಬ್ಯೂಟಿ ಉಂಟು ಅದನ್ನು ಮೇಂಟೈನ್ ಮಾಡಲಿಕ್ಕೂ ಈ ಬ್ಯೂಟಿ ಪಾರ್ಲರ್ ಅಗತ್ಯ ಇರ್ತದೆ. ಆದ ಕಾರಣ ಏಜ್ ಆಗುವಾಗ ಒಂದು ಪಿಗ್ಮೆಂಟೇಷನ್ ಅಂತ ಹೇಳಿ ಈಗ ಒಂದು ಕಾಮನ್ ಪ್ರಾಬ್ಲಮ್ ಎಲ್ಲರೂ ನೋಡಿರ್ತೀರಿ. ಸೊ ಅದಕ್ಕೆ ಎಲ್ಲ ಚಿಕಿತ್ಸೆ ಕೊಡೋ ಒಂದು ಈ ಬ್ಯೂಟಿ ಪಾರ್ಲರ್ ಹಾಗೂ ಎಲ್ಲ ರೀತಿಯ ಒಂದು ಮದುಮಗಳಿಗೆ ಡ್ರೆಸ್ ಮಾಡೋದಾಗ್ಲಿ, ಒಂದು ಹೇರ್ ಕಟ್ ಮಾಡೋದಾಗ್ಲಿ, ಎಲ್ಲದಕ್ಕೂ ನಮ್ಮ ಸೌಂದರ್ಯವನ್ನು ಏನು ಉಳಿಸಿಕೊಳ್ಳಲು ಈ ಬ್ಯೂಟಿ ಪಾರ್ಲರ್ ನಮಗೆ ಅಗತ್ಯ. ಸೊ ಅಂಥ ಒಂದು ಬ್ಯೂಟಿ ಪಾರ್ಲರನ್ನು ನೀವು ಇಲ್ಲಿ ಓಪನ್ ಮಾಡಿದ್ದೀರಿ. ನಿಮಗೆ ಎಲ್ಲ ಒಳ್ಳೆ ಕಸ್ಟಮರ್ಸ್ ಬರಲಿ ಹಾಗೂ ಮಾಲಿಂಗೇಶ್ವರ ನಿಮಗೆ ಒಳ್ಳೇದು ಮಾಡಲಿ, ಆಲ್ the best ಅಂತ ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ನಿಲ್ಲಿಸ್ತೇನೆ. ಧನ್ಯವಾದಗಳು.
ಜಾಸ್ತಿ ಮಾತಾಡೋದಿಲ್ಲ, ಯಾಕೆಂದರೆ ನನ್ನ ಕೆಲಸದಲ್ಲಿ ನಾನಿರ್ಬೋದು, ಬಟ್ ನನಗೆ ಮಾತನಾಡೋದ್ರಲ್ಲಿ ಎಲ್ಲರ ಎದುರಲ್ಲಿ ಮಾತನಾಡಲಿಕ್ಕೆ ಸ್ವಲ್ಪ ಕಷ್ಟ. ಆದರೂ ನನಗೆ ಒಂದು ಹೆಮ್ಮೆಯ ವಿಚಾರ ಮಾತನಾಡಬೇಕು. ಈ ದಿವ್ಯಾ ಹರ್ಬಲ್ ಬ್ಯೂಟಿ ಪಾರ್ಲರ್ ಓಪನಿಗೆ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ. ಸಂಜೀವಣ್ಣ, ನಮ್ಮ ಶಕು ಅಕ್ಕ, ಶೋಭಕ್ಕ, ನಮ್ಮ ರೂಪಾ ಮೇಡಮ್, ಶಶಿಯಣ್ಣ ಹಾಗೂ ನನ್ನ ಹಸ್ಬೆಂಡ್ ಮತ್ತು ದಿವ್ಯನ ಎಲ್ಲ ಕುಟುಂಬದವರಿಗೂ ನನಗೆ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಇನ್ನೊಂದು ಏನಂತ ಹೇಳಿದರೆ, ನಾನು ಇದರಲ್ಲಿ ಏನು ಹೇಳಬೇಕಂತ ಹೇಳಿದರೆ, ದಿವ್ಯಾ ಇನ್ವಿಟೇಷನ್ ಮನೆಗೆ ತಗೊಂಡು ಬರುವಾಗ ಇನ್ವಿಟೇಷನ್ ನಾನು ನೋಡಲಿಲ್ಲ, ಮತ್ತೆ ನೋಡಿದೆ. ಅವರನ್ನು ಒಳ್ಳೆ ರೀತಿಯಲ್ಲಿ ಮಾತನಾಡಿಸಿ ಎಲ್ಲ ಕಳಿಸಿ ಮತ್ತೆ ನಾನು ಇನ್ವಿಟೇಷನ್ ನೋಡುವಾಗ ಅದರಲ್ಲಿ ಮೇಯ್ನ್ ಫಸ್ಟಿಗೆ ಐಶ್ವರ್ಯ ಚಂದ್ರಶೇಖರ್ ಅಂತ ಬರೆದಿತ್ತು. ಆಗ ನಾನು ಇವರ ಹತ್ರ ಹೇಳಿದೆ, ನೋಡಿ ಎಲ್ಲ ಒಳ್ಳೆ ಒಳ್ಳೆ ಗಣ್ಯ ವ್ಯಕ್ತಿಗಳಿದ್ದಾರೆ, ಅವರ ಎದುರಿಗೆ ನನ್ನ ಹೆಸರನ್ನು ಅವಳು ಫಸ್ಟ್ ಹಾಕಿದ್ದಾಳೆ. ನನಗೆ ಒಂದು ಕಡೆ ನನಗೆ ಅಂದರೆ ಈ ಗಣ್ಯ ವ್ಯಕ್ತಿಗಳ ಎದುರಿಗೆ ನನ್ನನ್ನು ಮುಂದೆ ತಂದಿದ್ದಾರೆ ದಿವ್ಯಾ. ನಾನು ಈಗ ಅಂದರೆ ಅವರನ್ನು ಸ್ವಲ್ಪ ನಾನು ಇದರಲ್ಲೇ ಮಾತಾಡಬೇಕಾಗ್ತದೆ. ಆಗ ನನ್ನ ಹಸ್ಬೆಂಡ್ ಹೇಳಿದರು, ಅದು ಮೋಸ್ಟ್ಲಿ ನೀನು ಗುರು ಅಂತ ಹೇಳಿ ನಿನಗೆ ಒಂದು ಇದು ಕೊಟ್ಟಿರ್ಬೋದು ದಿವ್ಯಾ ಅಂತ. ಆಗ ನನಗೆ ಒಂದು ಹೆಮ್ಮೆಯ ವಿಷಯ ಏನಂತ ಹೇಳಿದರೆ, ಈಗ ಮಕ್ಕಳಿಗೆ ತಂದೆ ತಾಯಿ ಒಂದು ಅಕ್ಷರ ಬರಬೇಕಾದ್ರೆ ತಾಯಿ ಕೂತ್ಕೊಂಡು ಅಕ್ಷರ ಕಲಿಸಿದರೆ ಫಸ್ಟು ಮೊದಲ ತಾಯಿ, ಮಕ್ಕಳಿಗೆ ಮೊದಲ ತಾಯಿ.
ಗುರು ಮೊದಲ ತಾಯಿ ಅಂತೇಳಿ. ಅದರಲ್ಲಿ ಏನಂತ ಹೇಳಿದರೆ, ಈ ದಿವ್ಯ ನಮ್ಮಲ್ಲಿಗೆ ಬರುವಾಗ ಅವರಿಗೆ ಏನು ಫಸ್ಟು ವಿಚಾರಗಳು ಅದು ಯಾವುದೇ ಇರ್ಬೋದು ಅಷ್ಟು ಗೊತ್ತಿರಲಿಲ್ಲ. ಅದನ್ನು ನನ್ನಲ್ಲಿ ಒಂದು 3-4 ವರ್ಷ ಇದ್ದುಕೊಂಡು ಒಳ್ಳೆಯ ರೀತಿ ಸಾಫ್ಟ್ ನೇಚರ್, ಒಂದು ಮಾತು ಒಬ್ಬರಿಗೆ ಎದುರು ಮಾತನಾಡುವ ಹುಡುಗಿಯಲ್ಲ. ಏನು ಹೇಳಿದ್ರು ಒಂದು ವೇಳೆ ಕೆಲಸ ವಿಷಯದಲ್ಲಿ ಹೇಳಿದ್ರು ಅದನ್ನು ನಗಡಿಕೊಂಡು ಹೇಳುವಂಥ ಒಂದು ಹುಡುಗಿ. ಹಾಗೆ ಒಳ್ಳೆಯ ಇದು. ಅದೇ ರೀತಿ ಮಕ್ಕಳು ತಾಯಿ ಹೇಗೆ ಗುರುವಿನ ಸ್ಥಾನವನ್ನು ತಾಯಿಗೆ ಕೊಡ್ತಾರ, ಅದೇ ರೀತಿ ಆ ಸ್ಥಾನವನ್ನು ನನಗೆ ಈ ದಿವ್ಯಾ ಅವರು ಕೊಟ್ಟಿದ್ದಾರೆ. ನಾನು ಹೇಳುವುದಂದರೆ ಮನಸ್ಸು ಒಳ್ಳೆಯದಿರಬೇಕು, ಯಾರೇ ಇರಲಿ. ನಾವು ಹೇಳೋದು ದೇವರು ಅವರಿಗೆ ಒಳ್ಳೇದು ಮಾಡಬೇಕು. ಅವರು ಇನ್ನೂ ಈಗ ನನಗೆ ಹೇಗೆ ಇಲ್ಲಿ ಮಾಲಿಂಗೇಶ್ವರ ದೇವರು ಮಾಲಿಂಗೇಶ್ವರ ದೇವರು ಹಾಗೂ ದೈವಗಳನ್ನು ನಾನು ನಂಬಿಕೊಂಡು ಬಂದವಳು. ನನಗೆ ಅವರು ಹೇಗೆ ಒಳ್ಳೆಯ ಹೆಸರನ್ನು ಕೊಟ್ಟಿದ್ದಾರೆ, ಅದೇ ರೀತಿ ಅವರಿಗೂ ಒಳ್ಳೆಯ ಹೆಸರನ್ನು ದೇವರು ಹಾಗೂ ದೇವರು ಕರುಣಿಸಲಿ ಅಂಥೇಳಿ ನಾನು ಒಳ್ಳೆಯ ಇದರಲ್ಲಿ ಹೇಳ್ತಾ ಇದ್ದೇನೆ.
ಒಳ್ಳೇದು ಮಾಡಲಿ ಅಂತ ಬಯಸ್ತಾ, ಸೌಂದರ್ಯ ಅಂತ ಹೇಳೋದು ಇವತ್ತಿನ ಕಾಲದಲ್ಲಿ ಅದು ಬರೀ ಹೆಣ್ಣಿಗೆ ಮಾತ್ರ ಅಲ್ಲ, ಗಂಡಸರು ಹೊರಗೆ ಹೋಗುವಾಗ ಚೆಂದಾಗಿ ಡ್ರೆಸ್ ಮಾಡಿ ತಲೆಗೆ ಡೈ ಹಾಕಿ ಕೂದಲು ಕಪ್ಪಾದರೆ ಎಲ್ಲನೂ ಮಾಡಿಕೊಂಡೇ ಹೋಗ್ತಾರೆ. ಅಂದರೆ ಹಾಗೆ ಅಂತೇಳಿ ಹಾಗೆಲ್ಲ ಯುನಿಸೆಕ್ಸ್ ಅಂತ ಹೇಳುವಂಥದ್ದು ಈಗ ಕಾನ್ಸೆಪ್ಟ್, ಗಂಡಸರು ಹಾಗೆ ಹೆಂಗಸರು ಹಾಗೆ. ಅಂದರೆ ಸೌಂದರ್ಯ ನಮ್ಮ ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ತದೆ, ನಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಕೊಡ್ತದೆ. ಸೌಂದರ್ಯ ಅಂತ ಪ್ರಾಚೀನ ಕಾಲದಿಂದಲೂ ಸೌಂದರ್ಯದ ಪ್ರಜ್ಞೆ ಪ್ರತಿಯೊಬ್ಬ ಮನುಷ್ಯ. ನಮ್ಮ ಅಜ್ಜ ಅಜ್ಜಿ ಎಲ್ಲ ಎಣ್ಣೆ ಹಾಕದೆ ಸ್ನಾನ ಮಾಡ್ತಿರ್ಲಿಲ್ಲ, ಹಾಲಿನ ದನದ ಹಾಲಿದ್ರೆ ಮೈಗೆ ಹಾಕೊಂಡು ಸ್ನಾನ ಮಾಡ್ತೀರ. ಅಂದರೆ ಅದು ಆಗಿನ ಕಾಲದ ಸೌಂದರ್ಯದ ಇದು ಆ ಥರ ಇತ್ತು. ಹಾಗಾಗಿ ಇವತ್ತಿನ ಈ ಪ್ರಸ್ತುತ ಬ್ಯುಸಿ ಶೆಡ್ಯೂಲಲ್ಲಿ ಎಲ್ರಿಗೂ ಇಂಥ ಪಾರ್ಲರ್ನ ಅಗತ್ಯ ಇದೆ. ಯಾರಿಗೂ ಅದನ್ನು ನ್ಯಾಚುರಲ್ ಆಗಿ ಮಾಡಿಕೊಳ್ಳುವಂಥ ತಾಳ್ಮೆ ಯಾರಿಗೂ ಇರುವುದಿಲ್ಲ. ಆದರೆ ಇಲ್ಲಿ ಬಂದಾಗ ಒಳ್ಳೆ ಸರ್ವಿಸ್ ಸಿಗಲಿ. ಯಾಕೆ ಅಂತ ಹೇಳಿದರೆ ದಿವ್ಯನನ್ನು ನಾನು ಸಣ್ಣ ಹುಡುಗಿರುವಾಗ ನೋಡಿದ್ದೇನೆ, ಇವರಲ್ಲಿ ಸ್ಟೂಡೆಂಟಾಗಿ ಜಾಯಿನ್ ಆದಾಗ ನೋಡಿದಂಥ ಹುಡುಗಿ, ತುಂಬ ಆ್ಯಕ್ಟಿವ್, ತುಂಬ ಸರ್ವಿಸ್ ಓರಿಯೆಂಟೆಡ್, ತುಂಬ ನಗುಮುಖದ ಹುಡುಗಿ. ಏನು ಹೇಳಿದರು ಮೇಡಮ್ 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 ಅಂತ ಮಾತಾಡೋ ಹುಡುಗಿ. ಹಾಗಾಗಿ ಅವಳಿಂದ ಒಳ್ಳೆ ಇದೇ ಸಿಗ್ತದೆ. ಅವಳ ಹಸ್ಬೆಂಡ್ ನಮ್ಮಲ್ಲಿ ನಮ್ಮ ಮೀಡಿಯಾದಲ್ಲಿ ವರ್ಕ್ ಮಾಡುವ ಒಳ್ಳೆ ಕೆಲಸಗಾರ, ಒಳ್ಳೆ ಹುಡುಗ. ಹಾಗೆ ಅವರಿಬ್ಬರೂ ಕೈ ಹಾಕಿದಂಥ ಈ ಒಂದು ಅಂದರೆ ಅವರ ಜೀವನ ಕಟ್ಟಿಕೊಳ್ಳಿಕ್ಕಾಗಿ ಹಾಕಿದಂಥ ಈ ಒಂದು ಇದು ಒಳ್ಳೆಯ ರೀತಿಯಲ್ಲಿ ಉಜ್ವಲವಾಗಿ ಬೆಳಗಲಿ, ಇನ್ನೂ ಎಲ್ರಿಗೂ ಅವಳಿಂದ ಸರ್ವಿಸ್ ತಗೊಂಡು ಒಳ್ಳೆ ಖುಷಿಪಡಿಸುವಂಥ ಇದು ಅವಳದಾಗಲಿ, ಒಳ್ಳೆ ಬದುಕು ಅವರದಾಗಲಿ ಅಂತ ಹಾರೈಸ್ತೇನೆ.
ಪುತ್ತೂರಿನಲ್ಲಿ ಇವತ್ತು ಶುಭಾರಂಭಗೊಂಡಂಥ ದಿವ್ಯಾ ಹರ್ಬಲ್ ಬ್ಯೂಟಿ ಪಾರ್ಲರ್ನ ಈ ಒಂದು ಉದ್ಘಾಟನಾ ಸಮಾರಂಭದಲ್ಲಿ ಉಪಸ್ಥಿತಿರುವಂಥ ಮಾಜಿ ಶಾಸಕರೇ, ಎಲ್ಲ ನಮ್ಮ ಅತಿಥಿವರ್ಯರೇ, ಸೇರುವಂಥ ಎಲ್ಲ ಬಂಧುಗಳೇ, ಇವತ್ತು ಎಲ್ಲ ಉಲ್ಲೇಖ ಮಾಡಿದರು, ಅಂದ ಚಂದದ ಬದುಕಿಗೆ ನಾವೆಲ್ಲ ಅಂಟಿಕೊಂಡಿದ್ದೇವೆ ಅಂತೇಳಿ. ಹಾಗೆ ಇವರು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ರೂಪಿಸುವಂಥದ್ದು ಕೂಡ ಇವತ್ತು ಈ ಸಮಾಜದಲ್ಲಿ ಭಾರಿ ಮುಖ್ಯ. ಆ ವ್ಯಕ್ತಿಯ ವ್ಯಕ್ತಿತ್ವ ಅವನ ಉಡುಪು, ಅದೇ ರೀತಿ ಅವನ ಹಾವಭಾವ, ಇದರ ಜೊತೆಯಲ್ಲಿ ಅವನ ವೈಯಕ್ತಿಕ ವ್ಯಕ್ತಿತ್ವವು ಕೂಡ ಅಡಗಿರ್ತದೆ. ಹೀಗೆ ಇವತ್ತು ಮನುಷ್ಯ ಇವತ್ತು ಸಮಾಜದಲ್ಲಿ ಇತರರಿಗೆ ಎದ್ದು ಕಾಣಬೇಕಿದ್ದರೆ ಅವನ ಉಡುಪು ತೊಡುಗೆಯ ಜೊತೆಯಲ್ಲಿ ಅವನ ಮುಖ, ಅವನ ಹಾವಭಾವಗಳು ಅಷ್ಟೇ ಮುಖ್ಯ. ಇವತ್ತು ಆಧುನಿಕ ಜಗತ್ತಲ್ಲಿ ನಾವೆಲ್ಲ ಉಲ್ಲೇಖ ಮಾಡಿದ್ದು ಬ್ಯುಸಿ ಶೆಡ್ಯೂಲ್ನಲ್ಲಿರುವವರು ಅಂತ. ಮನೆಯಲ್ಲಿ ನಮಗೆ ಸ್ವಲ್ಪ ಕಷ್ಟ ಎಲ್ಲವನ್ನು ಮಾಡಿಕೊಡಲಿಕ್ಕೆ. ಹಾಗೆ ಇವತ್ತು ಪೇಟೆಗೆ ಬಂದಾಗ ಪೇಟೆಯಲ್ಲಿ ಆ ಎಲ್ಲ ವ್ಯವಸ್ಥೆಗಳು ಬೇಕು. ಅಂಥದ್ರಲ್ಲಿ ಇವತ್ತು ಈ ಬ್ಯೂಟಿ ಪಾರ್ಲರ್ ಕೂಡ ಒಂದು. ಆ ಬ್ಯೂಟಿ ಪಾರ್ಲರ್ ಮುಖಾಂತರ ಇವತ್ತು ಯುವಕ ಯುವತಿಯರ ಜೊತೆಯಲ್ಲಿ ಉಲ್ಲೇಖ ಮಾಡಿದರು, ಹಿರಿಯರಿಗೂ ಕೂಡ ಬೇಕು ಅಂತೇಳಿ, ಸಕೋಕನವರಿಗೂ ಕೂಡ ಅಗತ್ಯ ಇದೆ ಅಂತ ಹೇಳಿದರು, ಅವಶ್ಯಕತೆ ಉಂಟು ಅಂತೇಳಿ. ಹಾಗೆ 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 ಆ ಹಿರಿಯರಿಗೂ ಕೂಡ ತಮ್ಮ ಪ್ರಾಯವನ್ನು ಕಡಿಮೆ ಮಾಡಲಿಕ್ಕೆ ಮತ್ತು ಆ ಪ್ರಬುದ್ಧತೆಯಲ್ಲಿ ಚಂದವನ್ನು ಕಾಣುವಂಥ ಕೆಲಸ ಆಗಲಿ ಅಂತೇಳಿ ಹಾರೈಸ್ತಾ ಮಹಾಲಿಂಗೇಶ್ವರ ದೇವರು ಈ ಒಂದು ನಮ್ಮ ಏನು ಹುಡುಗಿ ದಿವ್ಯಾ ಏನು ಒಂದು ದೊಡ್ಡ ಉದ್ದಿಮೆ ಥರ ಇದನ್ನು ಮಾಡಿದ್ದಾರೆ. ಭಾಳ ಏನು ಆಧುನಿಕತೆಯ ಸೊಗಡನ್ನು ಈ ಒಂದು ಬ್ಯೂಟಿ ಪಾರ್ಲರಿಗೆ ಕೊಟ್ಟಿದ್ದಾರೆ. ಇದು ನಮ್ಮೆಲ್ಲ ಪುತ್ತೂರಿನ ಜನತೆ ಇಲ್ಲಿಗೆ ಬಂದು ತಮ್ಮ ಅವಶ್ಯಕತೆಗಳನ್ನು ಪೂರೈಸಿಕೊಂಡು ತಾವು ಕೂಡ ಪುತ್ತೂರಿಗೆ ನೀವು ಅಂದ ಚಂದದ ಹುಡುಗ ಹುಡುಗಿಯರಾಗಿ ಪ್ರಬುದ್ಧರು, ಸಕೋಕನಂಥ ಪ್ರಬುದ್ಧರು ಕೂಡ ಆ ವಯಸ್ಸನ್ನು ಮರೆತು ಯೌವನದಲ್ಲಿರುವ ಹಾಗೆ ಆ ಮಹಾಲಿಂಗೇಶ್ವರ ಎಲ್ರಿಗೂ ಅನುಗ್ರಹ ಕರುಣಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಕೆಯನ್ನು ಮಾಡ್ತಾ ಇದ್ದೇನೆ.
ಗುರುಗಳು ಅನ್ನುವಂಥದ್ದನ್ನ, ಹಾಗಾಗಿ ಅವರು ಪ್ರೀತಿಯಿಂದ ಸನ್ಮಾನ ಮಾಡಬೇಕು ಅನ್ನುವಂಥದ್ದು. ಹಾಗಾಗಿ ದಿವ್ಯಾ ಅವರು ಹೇಳಿದ್ರು ನಾನು ಮಾತಾಡೋದಿಲ್ಲ, ಬಟ್ ಒಂದೆರಡು ಬರವಣಿಗೆಯನ್ನ ಕೊಟ್ಟಿದ್ದಾರೆ, ಅದನ್ನ ನಾನು ಓದೋದಕ್ಕೆ ಇಷ್ಟಪಡ್ತೀನಿ. ಒಂಟಿಯಾಗಿ ಬದುಕಿನ ಸವಾಲುಗಳ ಜೊತೆ ಸೆಣಸಾಡ್ತಾ ಇದ್ದ ನನ್ನ ದಾರಿಯಲ್ಲಿ ಜೊತೆಯಾದ ಗಟ್ಟಿಗಿತ್ತಿ ನೀವು. ಜೀವನದಲ್ಲಿ ಏನೇ ಬರಲಿ ಜೊತೆ ನಾನಿರ್ತೇನೆ ಎನ್ನುವ ಭರವಸೆಯನ್ನ ತುಂಬಿಕೊಟ್ಟವರು ನೀವು. ಮನಸ್ಸಿನಲ್ಲಿದ್ದ ಅದೆಷ್ಟೋ ಮೌನಗಳಿಗೆ ಧೈರ್ಯವನ್ನ ತುಂಬಿ ಕನಸಿನ ಮಾತುಗಳಿಗೆ ಜೀವ ತುಂಬಿದವರು. ಕಷ್ಟದಲ್ಲಿ ಅಮ್ಮನಂತೆ ಜೊತೆ ನಿಂತು ಅಕ್ಕರೆ ತೋರಿದ್ದೀರಿ. ಸೋತಾಗ ಸ್ನೇಹಿತೆಯಂತೆ ಕೈ ಹಿಡಿದು ಮುನ್ನಡೆಸಿದ್ದೀರಿ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ತಪ್ಪು ಮಾಡಿದಾಗ ಗುರುವಿನಂತೆ ತಪ್ಪನ್ನ ತಿದ್ದಿ ಬುದ್ಧಿ ಹೇಳಿದ್ದೀರಿ. ಏನೇ ಆದ್ರೂ ಸದಾ ನನ್ನ ಒಳಿತನ್ನೇ ಬಯಸಿದ್ದೀರಿ ನೀವು. ನನ್ನ ಪ್ರತಿ ಸಣ್ಣ ಸಣ್ಣ ಗೆಲುವಿನಿಗೆ ಕಾರಣಕರ್ತರಾದವರು ನೀವು ಅಂತ ಹೇಳಿರುವಂಥದ್ದು. ಹಾಗಾಗಿ ನಾನು ಅವಾಗಲೂ ಹೇಳ್ದೆ ನಿಮ್ಮ ಸಪೋರ್ಟ್ ಮುಂದೆ ಕೂಡ ಇರಲಿ ಅಂತ. ಬಹಳ ಭಾವುಕರಾಗ್ತಾ ಇದ್ದಾರೆ. ಓಕೆ, ಇವಾಗ ಸನ್ಮಾನ ಮಾಡುವಂತ ಹೊತ್ತು. ದಿವ್ಯಾ ಅವರು ಹಾಗೇನೆ ಸಚಿನ್ ಅವರು ಇಬ್ರು ಕೂಡ ಸೇರ್ಕೊಂಡು ಸನ್ಮಾನವನ್ನ ಮಾಡಬೇಕು.
ಜನಕ್ಲೆಗ್ ಒಟ್ಟಿಗೆ ಹಾಂ ಬರ್ಪಣ ಪೊರ್ಪೊಡು ಗಂಜಿ.
ಸನ್ಮಾನವನ್ನು ಸ್ವೀಕಾರ ಮಾಡಿದಂತಹ ಐಶ್ವರ್ಯ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ದಿವ್ಯಾ ಬ್ಯೂಟಿ ಪಾರ್ಲರ್ನ ಮಾಲಕಿ ಆಗಿರುವಂತಹ ದಿವ್ಯಾ ಮೇಡಮ್ ಇದ್ದಾರೆ, ಮಾತಾಡ್ಸೋಣ. ನಮಸ್ತೆ madam, Congrats first of all.
ನಮಸ್ತೆ. Thank you.
Okay, ಹೇಗಿತ್ತು ಕಾರ್ಯಕ್ರಮ? ನಿಮ್ಮ ಪಾರ್ಲರ್ ಬಗ್ಗೆ ಮಾಹಿತಿಯನ್ನು ಕೊಡೋದಾದ್ರೆ.
ಮೊದಲು ಪಾರ್ಲರ್ ನಡೆಸ್ತಾ ಇದ್ದೆ ನಗರದಲ್ಲಿ, ಅದು ತುಂಬ ಸಕ್ಸಸ್ ಆಗಿ ಮುಂದೆ ಹೋಯಿತು. ಹಾಗೆ ನನಗೆ ಸಿಟಿಯಲ್ಲಿ ಹಾಕಬೇಕು ಅಂತ ಹೇಳಿ ತುಂಬ ಆಸೆ ಇತ್ತು. ಹಾಗೆ ನಾನು ನನ್ನ ಹಸ್ಬೆಂಡ್ ಹತ್ರ ಯಾವಾಗ ಸಹ ಹೇಳ್ತಾ ಇದ್ದೇನೆ, ನನಗೆ ಸಿಟಿಯಲ್ಲಿ ಪಾರ್ಲರ್ ಆಗಬೇಕು ಅಂತ. ಹಾಗೆ ಅವರ ಸಹಾಯದಿಂದ ನಾನು ಇಷ್ಟೆಲ್ಲ ಮಾಡಲಿಕ್ಕೆ ನನಗೆ ಸಹಕಾರ ಆಯಿತು. ಹಾಗೆ ನಾನು ಈ ಪಾರ್ಲರ್ ನನಗೆ ಏನು ಅಂತಲೇ ಗೊತ್ತೇ ಇರಲಿಲ್ಲ. ಆ ಪಾರ್ಲರಿನ ಇದರಲ್ಲಿ ನನ್ನ ಮಾವ ನನಗೆ, ನೀನು ಹೋಗಿ ಪಾರ್ಲರ್ ಕಲಿ, ಹೀಗೆ ಪಾರ್ಲರ್ ನಮ್ಮ ಈ ಕುಟುಂಬದಲ್ಲಿ ಯಾರೂ ಇಲ್ಲ, ನೀನು ಕಲಿಬೇಕು ಅಂತೇಳಿ ನನ್ನನ್ನು ಮಾವ ಪಾರ್ಲರಿಗೆ ಅಂತೇಳಿ ಸೇರಿಸಿದರು. ಆ ಸೇರಿಸಿ ನಾನು ಇಲ್ಲಿಯವರೆಗೆ ಬರಲಿಕ್ಕೆ ನನ್ನ ಕಾರಣ ನನ್ನ ಮಾವ. ನಾನು ದುಬೈಗೆ ಹೋಗಬೇಕಾದ್ರೂ ನನ್ನ ಮಾವ ಇದಕ್ಕೆ ಕಾರಣ ಆಗಿದ್ದು. ಹಾಗೆ ಮತ್ತೆ ನನ್ನ ಹಸ್ಬೆಂಡ್ ನನಗೆ ಸಿಕ್ಕಿ ನಾನು ಇಲ್ಲಿಯವರೆಗೆ ನಾನು ಬರಬೇಕಾದ್ರೆ ನನ್ನ ಹಸ್ಬೆಂಡ್, ನನ್ನ ಅತ್ತೆ, ನನ್ನ ಹಸ್ಬೆಂಡ್ನ ಫ್ಯಾಮಿಲಿ ಎಲ್ಲರೂ ನನಗೆ ಸಪೋರ್ಟಾಗಿ ಇಲ್ಲಿಯವರೆಗೆ ನಿಂತು ಮುಂದೆ ಇಲ್ಲಿಯವರೆಗೆ ಬಂದೆ. ನನ್ನ ಮೇಡಮು ಅವರು ಸಹ ಅಷ್ಟೇ, ಅವರು ನಾನು ಈ ಸರ್ವೀಸ್ ನನಗೆ ಏನಂತಲೇ ಗೊತ್ತಿರಲಿಲ್ಲ. ಅವರೆಲ್ಲ ನನಗೆ ಕಲಿಸಿ, ಹಾಗೆ ನನ್ನ ಫ್ರೆಂಡ್ಸ್ ಅಶ್ವಿನಿ, ಶ್ರುತಿ, ಪ್ರತಿಭಾ ಇವರೆಲ್ಲ ನನಗೆ ಮೊದಲಿಂದಲೂ ತುಂಬ ಅವರು ಸಪೋರ್ಟಾಗಿ ನಿಂತು, ಇವತ್ತು ಸಹ ಅವರು ನನಗೆ ತುಂಬ ಸಪೋರ್ಟಾಗಿ, ನನ್ನ ಕಸಿನ್ ತಂಗಿ ಹಾಗೆ ನನ್ನ ನಿಧಿ, ಶ್ರೀನಿಧಿ ಅಂತೇಳಿ, ಅವಳು ಸಹ ಅಷ್ಟೇ ನನಗೆ ತುಂಬ ಸಪೋರ್ಟಾಗಿ ನನ್ನೊಂದು ಪಾರ್ಲರ್ ಆಗಬೇಕಾದ್ರೆ ಅವಳು ಸಹ ಅವಳ ಕೈ ಸಹ ನನಗೆ ಸೇರಿದೆ.
ಇಲ್ಲಿ ಸಿಗುವಂಥ
ಸಿಗುವಂಥ ಹಾಗೆ ನಿಮಗೆ ಸಹ ಮೇಕಪ್ಪು, ಪ್ರೊಫೆಷನಲ್ ಮೇಕಪ್ಪು, ಪಾರ್ಲರಲ್ಲಿ ಏನೆಲ್ಲ ಸರ್ವಿಸ್ ಉಂಟಾ, ಐಬ್ರೋಸ, ಫೇಶಿಯಲ, ವ್ಯಾಕ್ಸಿಂಗ, ಇದೆಲ್ಲ ನಾನು ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ತಾ ನಾನು ನಿಮಗೆ ಖುಷಿ ಆಗುವ ಹಾಗೆ ನಾನು ಸರ್ವಿಸ್ ಕೊಡ್ತಾ ಹೋಗ್ತೇನೆ. ಐಬ್ರೋಸು, ಮೇಕಪ್ಪು ಮತ್ತು ಫೇಶಿಯಲು, ಪೆಡಿಕ್ಯೂರು, ಮೆನಿಕ್ಯೂರು, ವ್ಯಾಕ್ಸಿಂಗ್ ಮತ್ತು ಹೇರ್ ಕಟ್ಟಿಂಗ್. ಹೇರ್ ಕಟ್ಟಲ್ಲಿ ಸಹ ನಾನು ಪ್ರೊಫೆಷನಲ್ ಆಗಿದ್ದೇನೆ. ಹಾಗೆ ಒಮ್ಮೆ ನನ್ನ ಪಾರ್ಲರಿಗೆ ಮಾಡಿ ನನ್ನ ಸರ್ವಿಸನ್ನು ಒಮ್ಮೆ ನೀವು ಟ್ರೈ ಮಾಡಿ, ನೀವು ವಿಸಿಟ್ ಮಾಡಿ ನನ್ನ ಪಾರ್ಲರಿಗೆ ಸಪೋರ್ಟ್ ಮಾಡಿ ನಾನು ಕೇಳಿಕೊಳ್ತಾ ಇದ್ದೇನೆ ನಿಮ್ಮ ಹತ್ರ.
ವೀಕ್ಷಕರೇ, ದಿವ್ಯಾ ಅವರ ಮಾತನ್ನ ಕೇಳಿದ್ರಲ್ಲ, ತಾನು ಕೂಡ ಪುತ್ತೂರಿನ ಸಿಟಿಯಲ್ಲಿ ಒಂದು ಸೆಲೂನನ್ನು ಓಪನ್ ಮಾಡಬೇಕು ಅನ್ನುವಂಥ ಉದ್ದೇಶವನ್ನ ಇಟ್ಕೊಂಡು ಜನರಿಗೆ ಸೇವೆಯನ್ನ ನೀಡಬೇಕು, ಅದರಲ್ಲಿ ಕೂಡ ಗುಣಮಟ್ಟದ ಸೇವೆಯನ್ನ ನೀಡಬೇಕು ಅನ್ನುವಂಥ ಉದ್ದೇಶದಿಂದಾಗಿ ಇವರು ದಿವ್ಯಾ ಅನ್ನುವಂತಹ ಸೆಲೂನನ್ನು ಓಪನ್ ಮಾಡಿದ್ದಾರೆ. ಪುತ್ತೂರಿನ ಹಾಗೆಯೇ ಹತ್ತೂರಿನ ಜನ ಕೂಡ ಬಂದು ಇವರ ಸರ್ವಿಸನ್ನು ಟ್ರೈ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಅದರ ಜೊತೆಗೆ ಇವರಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ವಿ. ಕ್ಯಾಮರಾ ಪರ್ಸನ್ ಲತೆ ಜೊತೆ ಸುಮಿತ್ರಾ ಬಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.